ಜ್ಯೋತಿ ಬೆಳಗೋದ್ರ ಮೂಲಕ ಜನತಾ ದರ್ಶನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿರ್ತಕ್ಕಂಥ ಗೌರವಾನ್ವಿತ ಕರ್ನಾಟಕ ಘನ ಸರ್ಕಾರದ ಕೃಷಿ ಸಚಿವರು, ಮಂಡ್ಯ ಜಿಲ್ಲೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಆತ್ಮೀಯರೇ, ಈ ಒಂದು ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಿಕೊಟ್ಟಂತ ಕ್ಷೇತ್ರದ ಜನಪ್ರಿಯ ಶಾಸಕರು, ಜನಸಾಮಾನ್ಯರ ಕಷ್ಟ ಸುಖ ದುಃಖ ದುಮ್ಮಾನಗಳಿಗೆ ಸ್ಪಂದಿಸ್ತಾ ಇರ್ತಕ್ಕಂಥ ಗಡಿಗ ರವಿ.
ಆಗಿದೆ ಟೈಮ್ ಇಲ್ಲ ಈಗ. ಉಸ್ತುವಾರಿ ಸಚಿವರಾದಂತ ಚಲುವರಾಯಸ್ವಾಮಿ ಅವರೇ ಹಾಗೂ ಈ ವೇದಿಕೆ ಮೇಲಿರುವಂತ ಮಾಜಿ ಶಾಸಕರಾದಂತ ಎಚ್ ಪಿ ರಾಮು ಅವರೇ, ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಅವರೇ, ಉಪಾಧ್ಯಕ್ಷರೇ ದ್ಯಾವಪ್ಪ ಅವರೇ, ಮತ್ತೆ ಎಲ್ಲ ನಮ್ಮ ಮೂಡ ಅಧ್ಯಕ್ಷರಾದಂತ ನಯೀಮ್ ಅವರೇ, ಈ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ, ಈ ಕಾರ್ಯಕ್ರಮಕ್ಕೆ ಬೆಂಬಲ ಕೊಟ್ಟ ಎಲ್ಲ ಈ ಈ ಹೋಬಳಿಯ ಎಲ್ಲ ನಮ್ಮ ಮುಖ್ಯಸ್ಥರೇ, ಹಿರಿಯರೇ ಮತ್ತು ವೇದಿಕೆ ಮೇಲಿರುವಂತ ಎಲ್ಲ ಅಧಿಕಾರಿ ವರ್ಗದವರೇ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜನರ ಸರ್ಕಾರವನ್ನೇ ಜನರ ಮನೆ ಬಾಗಿಲಿಗೆ ತರಬೇಕು ಅಂತೇಳಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಇದು ಮೂರನೇ ಜನತಾ ದರ್ಶನ. ಮೊದಲದು ಬಸರಾಳ್ ಮಾಡಿದ್ವಿ, ಮತ್ತೆ ಕಿಲಾರದಲ್ಲಿ ಮಾಡಿದ್ವಿ, ಇವತ್ತು ಕೆರಗೋಡಲ್ಲಿ ಮಾಡ್ತಾ ಇದೀವಿ. ಕೆರಗೋಡಿನ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಬರ್ತಾ ಇದೆ. ಇವತ್ತು ಏನು ಓಪನ್ ಸ್ಟೇಜ್ ಅಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ, ಇದನ್ನ ಒಂದು ಸಮುದಾಯ ಭವನವನ್ನ ನಿರ್ಮಿಸಿ ಮುಂದಿನ ದಿನಗಳಲ್ಲಿ ಒಳಗಡೆ ಮಾಡಬೇಕು ಅನ್ನೋ ಒಂದು ನಿರ್ಧಾರ ಇದೆ. ಆದ್ರೆ ಪಂಚಲಿಂಗೇಶ್ವರರ ದೇವಸ್ಥಾನದ ಸಮುದಾಯ ಭವನ ಬಹಳ ವರ್ಷಗಳಿಂದ ನಿಂತಿದೆ, ಮತ್ತೆ ಕಟ್ಟಿರುವಂತ ಕಟ್ಟಡ ಕೂಡ ಅರ್ಧ ಆಗಿ ಅದು ಕೂಡ ಶೀತಲ ವ್ಯವಸ್ಥೆಯಲ್ಲಿದೆ ಅಂತ ಕೇಳಿದೀವಿ. ಅತಿ ಶೀಘ್ರದಲ್ಲೇ ಆ ಕಟ್ಟಡವನ್ನ ಪೂರ್ಣಗೊಳಿಸಿ ನಿಮ್ಗೆ ಬಡವರಿಗೆ ಮದುವೆ ಮಾಡೋದಕ್ಕೆ, ಕಾರ್ಯ ಮಾಡೋದಕ್ಕೆ ಆ ಸಮುದಾಯ ಭವನವನ್ನ ಪೂರ್ಣಗೊಳಿಸಿ. ಮತ್ತೆ ಅಂಬೇಡ್ಕರ್ ಭವನ ಕೂಡ ಅರ್ಧಕ್ಕೆ ನಿಂತಿದೆ, ಅದಕ್ಕೂ ಕೂಡ ಬೇಕಾದಂತ ಅನುದಾನವನ್ನ ಕೊಡಲು ನಮ್ಮ ಸರ್ಕಾರ ಸಿದ್ಧ ಇದೆ. ಅದನ್ನು ಕೂಡ ಅತಿ ಶೀಘ್ರದಲ್ಲೇ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಈಗಾಗಲೇ ಕೆರೆಯ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿಯನ್ನ ಹಾಕಿದೀವಿ. ಶೀಘ್ರದಲ್ಲೇ ಅದು ಟೆಂಡರ್ ಕಾರ್ಯ ಮುಗಿದ ತಕ್ಷಣ ಅಲ್ಲೇ ನಾವು ಕೆರೆಯ ಅಭಿವೃದ್ಧಿಯನ್ನ ಮಾಡ್ತೀವಿ. ಕೆರಗೋಡು ಬಸ್ ನಿಲ್ದಾಣಕ್ಕೆ ಹಣವನ್ನ ನಾವು ತೆಗೆದಿಟ್ಟಿದೀವಿ, ಈ ಜಾಗದಲ್ಲಿ ಮಾಡಬೇಕು ಅನ್ಕೊಂಡ್ವಿ. ಆದ್ರೆ ಈ ಜಾಗ ಚಿಕ್ಕದಾಗೋದ್ರಿಂದ ಇಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಮಾಡೋದಕ್ಕಾಗಲ್ಲ. ಅದಕ್ಕೆ ಬೇಕಾಗದಂತ ಜಾಗದಲ್ಲಿ ಜಾಗವನ್ನ ಹುಡುಕ್ತಾ ಇದೀವಿ. ತಹಸೀಲ್ದಾರ್ಗೆ ಹೇಳಿದೀವಿ, ಒಂದು ಎಕರೆ ಜಾಗ ಸಿಕ್ಕಿದ ತಕ್ಷಣ ಬಸ್ ನಿಲ್ದಾಣವನ್ನ ಕೆರಗೋಡ್ನಲ್ಲಿ ನಿರ್ಮಾಣವನ್ನ ಮಾಡ್ತೀವಿ. ಈಗ ಅತಿ ಹೆಚ್ಚು ವಸತಿಗಾಗಿ ಸೈಟು ಬಡವರು, ಬಹಳ ಜನ ಬಡವರಿದ್ರೆ ಮನೆಗಳಿಲ್ಲ. ನಾವು ತುಂಬಾ ದಿನದಿಂದ ಸೈಟ್ಗಾಗಿ ಅರ್ಜಿಗಳು ಬಂದಿದೆ. ಅದಕ್ಕೆ ಇವತ್ತು ಮೂವತ್ತ ಮೂರು ಸೈಟು ಪಂಚೇಗೌಡನ ದೊಡ್ಡಿಲಿ, ಇಲ್ಲಿ ಹದಿನೆಂಟು ಸೈಟ್, ಏನು ಐವತ್ತು ಸೈಟ್ ಶೀಘ್ರದಲ್ಲೇ ನಿಮಗೆ ವಿಲೇವಾರಿ ಮಾಡ್ತಾ ಇದೀವಿ. ಅದರ ಜೊತೆಗೆ ಒಂದು ಐದು ಎಕರೆ ಜಾಗವನ್ನ ಸುತ್ತಮುತ್ತಲಿನಲ್ಲಿ ಸರ್ಕಾರಿ ಜಾಗವನ್ನ ಹುಡುಕಿ ಕೆರಗೋಡು ಪಂಚಾಯಿತಿಯಲ್ಲಿ ಯಾರ್ಯಾರಿಗೆ ಮನೆ ಇಲ್ಲ, ಸೈಟ್ ಇಲ್ಲ, ಅವರೆಲ್ಲರಿಗೂ ಕೂಡ ಸರ್ಕಾರದಿಂದ ಉಚಿತವಾದಂತ ಸರ್ಕಾರದ ನಿಯಮ ಪ್ರಕಾರ ಸೈಟ್ ಕೊಡೋ ಕಾರ್ಯಕ್ರಮವನ್ನ ಅತಿ ಶೀಘ್ರದಲ್ಲೇ ಮಾಡ್ತೀವಿ. ಈಗಾಗಲೇ ಎರಡು ಗಂಟೆ ತಡವಾಗಿರೋದ್ರಿಂದ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಉಸ್ತುವಾರಿ ಸಚಿವರು ಮಾತಾಡ್ತಾರೆ. ಎಲ್ಲರ ಅರ್ಜಿಯನ್ನು ತಗೊಂಡು ಸ್ಥಳದಲ್ಲೇ ಪರಿಹಾರನ ಕಂಡುಕೊಳ್ಕೊತೀವಿ. ಈ ಹಿಂದೆ ನಮ್ಮ ಬಸರಾಳು ಮತ್ತು ಕಿಲಾರದಲ್ಲಿ ಮಾಡಿದಂತ ಜನತಾ ದರ್ಶನದಲ್ಲಿ ಬಂದಿರೋ ತೊಂಬತ್ತೈದು ಪರ್ಸೆಂಟ್ ಅರ್ಜಿಯನ್ನ ಕೇವಲ ಒಂದು ತಿಂಗಳಲ್ಲಿ ವಿಲೇವಾರಿ ಮಾಡಿ ಅವರಿಗೆ ಏನು ನ್ಯಾಯ ಕೊಡಿಸ್ಬೇಕು ಅದನ್ನ ಕೊಡಿಸಿದೀವಿ. ಎಷ್ಟೋ ತರ ಆಗ್ಲಿ ನಾವು ಇದ್ದು ನಿಮ್ಮೆಲ್ಲರ ಅರ್ಜಿಯನ್ನ ತಗೊಳ್ತೀವಿ. ಯಾರು ನೂಕ್ಲು ಮುಗ್ಲು ಮಾಡ್ಕೊಳ್ಳೋದು ಬೇಡ. ಒಂದು ಸಾಲಿನಲ್ಲಿ ಬಂದು ನಮ್ಮ ಹತ್ರ ಮಾತಾಡಿ, ಅಧಿಕಾರಿಗಳು ಇಲ್ಲೇ ಇರ್ತಾರೆ, ಇಲ್ಲೇ ನಾವು ಇದ್ದು ನಿಮ್ಮೆಲ್ಲರ ಅರ್ಜಿಯನ್ನ ತಗೊಂಡು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ರವಿಕುಮಾರ್ ಗೌಡ ಗಣಿಗಾರ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಇಂದಿನ ಈ ಒಂದು ಸುಂದರ ಸಮಾರಂಭವನ್ನ ಉದ್ದೇಶಿಸಿ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಅಧಿಕಾರ ಹಗಲು ಇರುಳೆನ್ನದೆ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡು ದುಡಿತಾ.
ಬಂಧುಗಳೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಸ್ನೇಹಿತರು, ಈ ಎಲ್ಲ ಕಾರಣಕರ್ತರು ಬಹಳ ಉತ್ಸಾಹಿ, ಈ ಭಾಗದ ಈ ಕ್ಷೇತ್ರದ ದಿನನಿತ್ಯ ಸ್ಪಂದಿಸ್ತಾ ಇರ್ತಕ್ಕಂಥ, ಅಭಿವೃದ್ಧಿಯಲ್ಲಿ ಬಹಳ ಶರವೇಗದಲ್ಲಿ ಪ್ರಯತ್ನ ನಡೆಸ್ತಾ ಇರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯರಾದಂಥ ಶಾಸಕರು ಆದಂಥ ರವಿಕುಮಾರ್ ಗಣಿಗ ಅವರೇ, ಮಾಜಿ ಶಾಸಕರಾದಂಥ ರಾಮಣ್ಣವರೇ, ಜಿಲ್ಲಾಧಿಕಾರಿಗಳೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ಅಡಿಷನಲ್ ಎಸ್ ಪಿ ಅವರೇ, ಮೂಡಾ ಅಧ್ಯಕ್ಷರಾದಂಥ ನಮ್ಮ ನಯೀಮ್ ಅವರೇ ಮತ್ತು ನಮ್ಮ ದೇವಪ್ಪನವರೇ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಸದಸ್ಯರೇ ಮತ್ತು ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿ ಸ್ನೇಹಿತರೆ, ಮಾಧ್ಯಮ ಸ್ನೇಹಿತರೆ, ಸ್ವಲ್ಪ ರೈತರ ಒಂದು ಸಮಸ್ಯೆ ವಿಚಾರದಲ್ಲಿ ಮೀಟರೆ ದಯಮಾಡಿ ಎಲ್ಲರಲ್ಲೂ ಕ್ಷಮೆಯನ್ನ ಕೇಳ್ತಾ, ಮತ್ತೆ ನಾಲ್ಕು ಗಂಟೆಗೆ ಮೂರುವರೆಗೆ ಬೆಂಗಳೂರಿನಲ್ಲಿ ನೀರು ಬಿಡೋ ವಿಚಾರದಲ್ಲಿ ಒಂದು ಮೀಟಿಂಗನ್ನು ತಗೊಂಡಿದ್ವಿ. ಈ ಎರಡು ಇವತ್ತು ಆಕಸ್ಮಿಕ ಸ್ವಲ್ಪ ಆಗ್ಬಿಟ್ಟಿದೆ. ಇವರು ಮೊದಲೇ ಫಿಕ್ಸ್ ಮಾಡಿಬಿಟ್ರಿಂದಾಗಿ ನಾವು ಸ್ವಲ್ಪ ತುರ್ತು ಕಾರ್ಯಕ್ರಮ ಆಗಿದೆ. ಏನೇ ಆದರೂ ನಿಮ್ಮ ಸಮಸ್ಯೆಗೆ ಇಲ್ಲಿ ಅಡಚಣೆ ಆಗಲ್ಲ.
ಸೊ ನಾವು ಒಂದು ಒಂದು ಕಾಲು ಒಂದೂವರೆವರೆಗೆ ಇದ್ದು ನಾನು ಡಿ ಸಿ ಅವರು ಹೋಗ್ತೀವಿ. ಸಮಸ್ಯೆ ಅಲ್ಲಿವರೆಗೆ ಬಗೆಹರಿದ್ರೆ ಓಕೆ, ಇಲ್ಲದೆ ಇದ್ರೆ ರವಿಯವರು ಮತ್ತು C E O, A C, additional S P ಇವರೆಲ್ಲರೂ, ರಾಮು ಎಲ್ಲರೂ ಇಲ್ಲೇ ಇದ್ದು ಮುಂದುವರಿಸ್ತಾರೆ. ಇದಕ್ಕಿಂತ ಮುಂಚಿತವಾಗಿ ನಿಮಗೊಂದು ನಾಲ್ಕು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಅಭಿವೃದ್ಧಿ ಒಂದು ಕಡೆ ಆದರೆ ಸಾರ್ವಜನಿಕರಿಗೆ ನಾವು ಯಾವ ರೀತಿ ಸ್ಪಂದಿಸಿದ್ದೀವಿ ಅನ್ನೋದಕ್ಕೆ ಐದು ಗ್ಯಾರಂಟಿಯನ್ನ ಕೊಡೋದ್ರ ಮೂಲಕ ಮಾನಿಟರ್ ಮಾಡಿ ನಮ್ಮ ಶಾಸಕರುಗಳು, ತಾಲೂಕಿನ ಅಧಿಕಾರಿಗಳು, ಜಿಲ್ಲಾಡಳಿತ, ನಾವು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವತ್ತು ಎಲ್ಲೋ ಅಲ್ಪ ಸ್ವಲ್ಪ ಒಂದೋ ಎರಡೋ ಬಿಟ್ರೆ ಬಹುತೇಕ ಎಲಿಜಿಬಲ್ ಇರ್ತಕ್ಕಂಥ ಎಲ್ರಿಗೂ ಐದು ಗ್ಯಾರಂಟಿ ಈಗಾಗಲೇ ತಲುಪ್ತಾ ಇದೆ. ಹತ್ತು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ದುಡ್ಡು ಇರ್ಬೋದು. ಪ್ರತಿಯೊಬ್ಬ ಮಹಿಳೆಯರಿಗೆ ರಾಜ್ಯದಲ್ಲಿ ಎಲ್ಲೇ ಹೋದರೂ ಉಚಿತವಾದಂಥ ಪ್ರಯಾಣ ಇರ್ಬೋದು. ನಿಮ್ಮ ಮನೆಗೆ ಉಚಿತವಾದಂಥ ಕರೆಂಟನ್ನು ಕೊಡ್ತಕ್ಕಂಥದ್ದು ಇರ್ಬೋದು. ಮತ್ತು ನಿಮಗೆ ಎರಡು ಸಾವಿರ ರೂಪಾಯಿ ಒಂದು ಕುಟುಂಬದ ಒಬ್ಬ ಮಹಿಳೆಯರಿಗೆ ತಲುಪ್ತಕ್ಕಂಥದ್ದು ಇರ್ಬೋದು. ಯಾರು ಗ್ರ್ಯಾಜುಯೇಟ್ ಇದ್ದಾರೆ ಅವರಿಗೆ ಮೂರು ಸಾವಿರ ರೂಪಾಯಿ ಪ್ಲಸ್ ಡಿಪ್ಲೊಮಾದವ್ರಿಗೆ ಒಂದೂವರೆ ಸಾವಿರ ರೂಪಾಯಿ ಇದು ತಲುಪ್ತಕ್ಕಂಥ, ದಯಮಾಡಿ ಒಂದು ಸ್ವಲ್ಪ ಮಾತಾಡ್ಲಿ ಕಣವ, ತಲುಪ್ತಕ್ಕಂಥದ್ದು. ಇಷ್ಟು ಐದು ಗ್ಯಾರಂಟಿ ಕನಿಷ್ಠ ಒಂದು ಕುಟುಂಬಕ್ಕೆ ಪ್ರತಿ ಗ್ರಾಮದಲ್ಲಿ ಐದು ಸಾವಿರದವರೆಗೂ ನಿಮಗೆ ದುಡ್ಡು ಒಂದಲ್ಲ ಒಂದು ರೀತಿ ತಲುಪುತ್ತೆ. ಇದಲ್ಲದೆ ಯಾವ ಕಾರ್ಯಕ್ರಮನೂ ನಿಲ್ಲಿಸಿಲ್ಲ. ನಮ್ಮ ಎದುರು ಪಾರ್ಟಿಯವರು ಇಲ್ಲ ಸಲ್ಲದ ಮಾತಾಡ್ತಾರೆ ಅಪೋಸಿಷನ್. ನಿಮಗೆ ಕೃಷಿ ಇಲಾಖೆಯಲ್ಲಿ ಬರ್ತಕ್ಕಂಥ ಸೌಲಭ್ಯ ಯಾವುದು ಕೊರತೆ ಆಗಿಲ್ಲ, ಎಲ್ಲ ಸೌಲಭ್ಯ ನಿಮಗೆ ತಲುಪ್ತಾ ಇದೆ. ಇನ್ಶೂರೆನ್ಸ್ ನಲ್ಲಿ ಸಾವಿರದ ಏಳ್ನೂರು ಕೋಟಿ ರಾಜ್ಯದಲ್ಲಿ ಕೊಟ್ಟಿದ್ದೀವಿ. ಸೊ ನಿಮಗೆ ಯಾವುದೇ ಸಬ್ಸಿಡಿ ಕೊಡ್ತಕ್ಕಂಥ ಪರಿಕರಗಳನ್ನ ಯಾವುದೂ ನಿಲ್ಲಿಸಿಲ್ಲ. ಮತ್ತು ನಿಮಗೆ ಔಷಧಿ, ಬೀಜ, ಗೊಬ್ಬರ ಸಬ್ಸಿಡಿ ಕೊಡೋದನ್ನು ನಾವು ಕಡಿಮೆ ಮಾಡಿಲ್ಲ. ಈ ವರ್ಷದ ಬಿತ್ತನೆ ಪೂರ್ವಭಾವಿ ಮತ್ತು ಮುಂಗಾರು ಬೆಳೆಗೆ ಯಾವುದೇ ತೊಂದರೆ ಇಲ್ಲದೆ ಇಡೀ ರಾಜ್ಯದಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರದಲ್ಲಿ, ಒಂದು ತಾಲೂಕು ಕೇಂದ್ರದಲ್ಲಿ ಒಂದು ಕೊರತೆ ಇಲ್ದಂಗೆ ಇವತ್ತಿನ ನಾವು, ನನ್ನ ಇಲಾಖೆ, ನಮ್ಮ ಸರ್ಕಾರ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಕೆಲಸ ಮಾಡೋರ್ ಕಂಡ್ರೆ ನೂರು ಜನ ವಿರೋಧ ಮಾಡೋದು ಸಹಜ. ಕೆಲಸ ಮಾಡದೇ ಇದ್ದವ್ರಿಗೆ ನಮ್ಮ ತಪ್ಪನ್ನು ಹುಡ್ಕೋದು, ತಪ್ಪು ಸಿಗದೆ ಇದ್ರೆ ಸುಳ್ಳು ಹೇಳೋದು, ಇದೆಲ್ಲ ಸಹಜ ಪ್ರಜಾಪ್ರಭುತ್ವದಲ್ಲಿ. ನಿಮಗೆ ಇಲ್ಲ ಸಲ್ಲದ ಹೇಳಿ ನಿಮ್ಮನ್ನ ಡೈವರ್ಟ್ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಾರೆ.
ಇವತ್ತು ನಿಮ್ಮ ಭಾಗಕ್ಕೆ ಬಹಳ ಪ್ರಮುಖವಾಗಿ ಕಾವೇರಿ ನೀರನ್ನ ಥೈಲ್ಯಾಂಡ್ವರೆಗೂ ಕೊಡಬೇಕು ಅನ್ನೋ ಕಾರಣಕ್ಕೆ ನೀರಿಲ್ಲದೆ ಇದ್ದಾಗ ಕೆಲಸ ಮಾಡಿದ್ರು. ಅವತ್ತು ನಾವು ನೀರು ಬಿಟ್ಟಿದ್ರೆ ಕೆಲಸನೂ ಆಗ್ತಿರ್ಲಿಲ್ಲ, ನೀರು ತಲುಪ್ತಿರ್ಲಿಲ್ಲ. ಒಂದ್ ಹತ್ತು ದಿವಸ, ಒಂದ್ ನಿಮಿಷ ಇರಪ್ಪ, ಹತ್ತು ದಿವಸ ಕಂಡ್ರು ಕಾಣ್ದಂಗೆ ಬಿಡ್ತಿದ್ರು, ಅದೇನು ಉಪಯೋಗ ಆಗ್ತಿರ್ಲಿಲ್ಲ. ಇವಾಗ ನೀರು ಬಂದಿದೆ, ನೂರ ಹತ್ತು ಗಡಿ ಮೇಲೆ ಬೆಳೆ ಹಾಕ್ಬೋದು. ಅದಕ್ಕಿಂತ ಮೊದಲು ಒಂದು ಹದಿನೈದು ದಿವಸ ಕೆರೆ ಕಟ್ಟೆಗಳಿಗೆ ಕುಡಿಯೋ ನೀರಿಗೆ ನಾವು ಕೊಡ್ತಕ್ಕಂಥದ್ದಕ್ಕೆ ಇವತ್ತು ತೀರ್ಮಾನವನ್ನು ತಗೋತಾ ಇದ್ವಿ. ಸೊ ನಾವು ರೈತರ ಪರ ಇರ್ತಕ್ಕಂಥದ್ದು, ರೈತರ ಅಭಿವೃದ್ಧಿ ಪರ ಇರ್ತಕ್ಕಂಥದ್ದು. ಇವತ್ತು ರವಿಕುಮಾರ್ ಮಂಡ್ಯ ಕೆರಗೋಡ್ ರಸ್ತೆ, ಇಲ್ಲಿಂದ ಕುಣಿಗಲ್ಗೆ ಹೋಗೋ ರಸ್ತೆ ಯಾವ ರೀತಿ ಇತ್ತು ಹಿಂದೆ, ಬಹಳ ವರ್ಷದಿಂದ ನಿಂತಿದ್ದಾಗ, ಹಿಂದೆ ನಾನು ಮಂತ್ರಿ ಆದಾಗಲೇ ಸ್ಯಾಂಕ್ಷನ್ ಮಾಡಿದ್ದು, ಅದೆಷ್ಟು ಅಡಚಣೆ ಆಯಿತು ಅನ್ನೋದು ನಿಮಗೆ ಗೊತ್ತಿದೆ. ಈಗ ನಿಂತಿದ್ದ ರಸ್ತೆಯನ್ನ ನಿಮ್ಮ ಎಂಥದ್ದು ಆತ್ಮಾನಂದ್ ಪೆಟ್ರೋಲ್ ಬಂಕ್ ಹತ್ರ ಕಾರೆ ಕಾರೆ ಮನೆ ಗೇಟಲ್ಲಿ ಎರಡು ಮೂರು ಜನ ಸಾವನ್ನಪ್ಪಿದ್ರು. ತಕ್ಷಣ ಅದು ಮಾಡಿ ಇವತ್ತು ಆ ಕೆಲಸ ಆಗಿದೆ. ಅಲ್ಲೇ ಕೆರೆ ಹತ್ರನೂ ಸಹ ಕೆಲಸ ಮುಂದುವರಿತಾ ಇದೆ. ತಾವು ದಯಮಾಡಿ ಸಹಕರಿಸಬೇಕು. ಇದಲ್ಲದೆ ಈಗಾಗಲೇ ಅಭಿವೃದ್ಧಿ ಕೆಲಸವನ್ನ ಹೇಳಿದ್ದಾರೆ. ಕೃಷಿ ಯೂನಿವರ್ಸಿಟಿ ಮಂಡ್ಯ ಜಿಲ್ಲೆ ರೈತರ ಜಿಲ್ಲೆ, ಕೃಷಿ ಪ್ರಧಾನವಾದಂಥ ಜಿಲ್ಲೆ. ಬಹಳ ಜನ ದೊಡ್ಡ ದೊಡ್ಡ ಪುಣ್ಯಾತ್ಮರು ಇದ್ರಲ್ಲ, ಯಾಕೆ ಕೃಷಿ ಯೂನಿವರ್ಸಿಟಿ ಘೋಷಣೆ ಮಾಡಲಿಲ್ಲ? ನಿಮಗೆ ನಮ್ಮನ್ನು ಅರ್ಥ ಮಾಡ್ಕೊತಾ ಇದ್ರೋ, ನಾವು ನಿಮ್ಗೆ ಅರ್ಥ ಮಾಡೋದ್ರಲ್ಲಿ ವಿಫಲವಾಗಿದ್ದೀವೋ ಗೊತ್ತಿಲ್ಲ. ಕೃಷಿ ಯೂನಿವರ್ಸಿಟಿನ ಘೋಷಣೆ ಮಾಡಿ ಮೊನ್ನೆ ರಿಪೋರ್ಟ್ ತಂದು ಕೊಟ್ಟಿದ್ದಾರೆ, ಆದಷ್ಟು ಬೇಗ ಮಾಡಿ. ಮಂಡ್ಯ ಶುಗರ್ ಫ್ಯಾಕ್ಟ್ರಿನ ಏನೆಲ್ಲ ಸಮಸ್ಯೆನ ಎದುರಿಸಿ ಇವತ್ತು ಹೊಸ ಶುಗರ್ ಫ್ಯಾಕ್ಟ್ರಿ ಕಟ್ಟಬೇಕು. ನಿಮ್ಗೆ ಯಾರಿಗೂ ನಮ್ಮ ಶ್ರಮ, ನಮ್ಮ ಸರ್ಕಾರದ ಕಾರ್ಯಕ್ರಮ, ಶಾಸಕ ಶ್ರಮ, ನಮ್ಮ ಶ್ರಮ ಅರ್ಥ ಆಗಲಿಲ್ಲ ಅಂದ್ರೆ ದುರಾದೃಷ್ಟ ಅನ್ಕೋಬೇಕು ಅನ್ನೋ ಅದಕ್ಕಿಂತ ಹೆಚ್ಚು ನಾವೇನು ಮಾತಾಡಲಿಲ್ಲ. ನೀವೇ ಪ್ರಭುಗಳು, ನೀವೇ ಪ್ರಜಾಪ್ರಭುತ್ವದ ದೊರೆಗಳು. ನೀವೇನ್ ತೀರ್ಮಾನ ಮಾಡ್ತೀವಿ ಅದೇ ಅಂತಿಮ ತೀರ್ಮಾನ. ನಾವು ಅದನ್ನ ದೂಷಣೆ ಮಾಡಂಗಿಲ್ಲ. ನೀವು ಕೊಟ್ಟ ಪನಿಷ್ಮೆಂಟ್ ಕೊಟ್ಟರು ತಗೋಬೇಕು, ಒಳ್ಳೇದ್ ಕೊಟ್ಟರು ತಗೋಬೇಕು. ದಯಮಾಡಿ ನನ್ನ ತಾಯಂದಿರು, ಅಣ್ಣ ತಮ್ಮಂದಿರು, ನಿಮಗ್ ಬಿಟ್ಟು ವಿಚಾರ, ನಾನು ಹೆಚ್ಚು ಹೇಳಲಿಕ್ಕೆ ಹೋಗಲ್ಲ. ಇವತ್ತು ಈ ಜಿಲ್ಲೆನಲ್ಲಿ ಸಾರ್ವಜನಿಕ ಸಮಸ್ಯೆ, ಅಭಿವೃದ್ಧಿ ಒಂದ್ ಕಡೆ ಆಯ್ತು. ನಮ್ಮ ಸರ್ಕಾರ ರಚನೆ ಆದ ಮೇ ಇಪ್ಪತ್ತೇಳಕ್ಕೆ ಸಂಪೂರ್ಣ ಸಂಪುಟ ರಚನೆ ಆಯಿತು. ಜೂನ್ ಒಂದನೇ ತಾರೀಕು ಹತ್ತೂವರೆ ಸಾವಿರ ಕೇಸ್ ತಹಸೀಲ್ದಾರ್ ಹತ್ರ, ಎ ಸಿ ಹತ್ರ, ಡಿ ಸಿ ಹತ್ರ ಹತ್ತು ಸಾವಿರದ ಆರ್ನೂರು ಏಳ್ನೂರು ಕೇಸಸ್ಗಳು. ನೀವು ಒಂದು ಕೇಸ್ಗೆ ಒಂದು ಬಾರಿ ಹೋದ್ರೆ, ಮನೇಲಿ ಬೆಳಿಗ್ಗೆ ತಿಂಡಿ ತಿಂದು ಹೋದ್ರೆ ಲಾಯರ್ ಫೀಸು, ನಿಮ್ಮ ಬಸ್ ಚಾರ್ಜು, ಮಂಡ್ಯದಲ್ಲಿ ಊಟ, ವಾಪಸ್ ಬರೋಕ್ಕೆ ಐನೂರು ಖರ್ಚಾಗುತ್ತೋ, ಸಾವಿರ ಖರ್ಚಾಗುತ್ತೋ, ಎರಡು ಸಾವಿರ ಖರ್ಚಾಗುತ್ತೋ, ಅದನ್ನು ಖರ್ಚು ಮಾಡ್ತೀವಿ. ನಿಮಗೆ ಹತ್ತೂವರೆ ಸಾವಿರ ಕೇಸಲ್ಲಿ ಒಂದು ವರ್ಷದೊಳಗಡೆ ಹತ್ತೂವರೆ ಸಾವಿರ ಕೇಸನ್ನ ಮುಗಿಸಿ ಬಾಕಿ ಇರೋದವ್ರಿಗೆ ಒಂದ್ ಸಾವಿರ, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಕೇಸ್ ಇಡೀ ಜಿಲ್ಲೆಯಲ್ಲಿ, ಒಂದು ತಾಲೂಕಲ್ಲ, ಮಂಡ್ಯ ತಾಲೂಕಿನಲ್ಲಿ ಇರೋದೇ ಒಂದು ನೂರ ಐವತ್ತು ಏನೋ.
ನೂರ ಅರವತ್ತು ಕೇಸ್ ಇದೆ. ಇದಕ್ಕಿಂತ ಯಾವ ರೀತಿ ನಿಮ್ ಸೇವೆ ಮಾಡೋದು? ನಾವು ಯಾರನ್ನೂ ಪಾರ್ಟಿ ನೋಡಿಲ್ಲ, ನೀವು ನಮ್ಮ ಕಾರ್ಯಕರ್ತರು ನೋಡಿಲ್ಲ, ನೀವು ನಮ್ಗೆ ಓಟ್ ಹಾಕಿದ್ರ ಅಂತ ನೋಡಿಲ್ಲ. ಹತ್ತು ಸಾವಿರ ಕೇಸನ್ನ ಯಾವ್ದಾರ ಇತಿಹಾಸದಲ್ಲಿ ಒಂದು ವರ್ಷದಲ್ಲಿ ಇಡೀ ಜಿಲ್ಲೆಯಲ್ಲಿ ಸಾರ್ವಜನಿಕರ ರೆವಿನ್ಯೂ ಕೇಸಸ್ಗಳನ್ನ ಕ್ಲಿಯರ್ ಮಾಡಿ ನಿಮಗೆ ಅದು ಆರ್ ಟಿ ಸಿ ಕರೆಕ್ಷನ್ ಇರ್ಬೋದು, ತಿದ್ದುಪಡಿ ಇರ್ಬೋದು, ಮತ್ತು ನಿಮ್ಮ ಖಾತೆ ವಿಚಾರ ಇರ್ಬೋದು, ಪೋಡಿ ವಿಚಾರ ಇರ್ಬೋದು, ಇದು ಎಲ್ಲದ ವಿಚಾರವನ್ನ ಅಣ್ಣ ತಮ್ಮದಿರ ಡಿವೈಡಿಂಗ್ ಕೇಸ್ ಇರ್ಬೋದು, ಈ ಎಲ್ಲ ವಿಚಾರವನ್ನ ವಿಲೇವಾರಿ ಮಾಡಿ ಇವತ್ತು ನಿಮಗೆ ನಿಮ್ಮ ಹತ್ತು ಸಾವಿರ ಕೇಸಸ್ ಅನ್ನ ಒಂದು ವರ್ಷದಲ್ಲಿ ಬಿಟ್ಟಿದೆ. ಅದನ್ನ ಇನ್ನೂ ನಾಲ್ಕು ವರ್ಷ ಎಳೆದಿದ್ರೆ ಎಷ್ಟೆಷ್ಟು ನಿಮ್ಮ ಕುಟುಂಬಗಳಿಗೆ ನಿಮಗೆ ಹೊರೆ ಆಗ್ತಿತ್ತು ಅನ್ನೋದನ್ನ ತಾವು ಯೋಚನೆ ಮಾಡ್ತೀವಿ. ನಾವು ಇದಕ್ಕಿಂತ ಸರಳವಾಗಿ ಜನರ ಹತ್ರ ಕೆಲಸ ಮಾಡೋದು ಕಷ್ಟ. ನಾವು ರಾಜ್ ನಮ್ಮನ್ನೇ ನಾನು ಬೀದರ್ಗೆ ಹೋಗಿದ್ದೀನಿ, ಬೆಳಗಾವಿಗೆ ಹೋಗಿದ್ದೀನಿ, ರವಿ ಇಲ್ಲೇ ಇರ್ತಾನೆ ವಾರಕ್ಕೆ ನಾಲ್ಕು ದಿವಸ. ನಾವೆಲ್ಲೋದ್ರೂ ಮಂಡ್ಯ ಜ್ಞಾಪಕ ಇರುತ್ತೆ, ಮಂಡ್ಯದ ಜನರ ಬಗ್ಗೆ ಜ್ಞಾಪಕ ಇರುತ್ತೆ. ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಜೊತೆನಲ್ಲಿ ನಾವು ನಿರಂತರವಾಗಿ ಶಾಸಕರು ಮತ್ತು ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡ್ತೀವಿ. ನಿಮ್ಮ ಸಮಸ್ಯೆಗೆ ಏನಾದ್ರು ಪರಿಹಾರ ಕೊಡ್ತಿರ್ತೀವಿ, ತಾವು ಅರ್ಥ ಮಾಡ್ತೀವಿ. ಇವತ್ತು ಜಿಲ್ಲಾ ಪಂಚಾಯತಿನಲ್ಲಿ ಎಲ್ಲ ಪಿ ಡಿ ಒಗಳಿಗೆ ಈ ಸತ್ತನ್ನ ಕಂಪಲ್ಸರಿ ಕಾನೂನುಬದ್ಧವಾಗಿರ್ತಕ್ಕಂಥವೆಲ್ಲ ಎಷ್ಟು ಮಾಡಿದ್ರಿ? ಇಪ್ಪತ್ತೇಳು ಸಾವಿರ ಈ ಜಿಲ್ಲೆನಲ್ಲಿ ಈ ಸತ್ತು ಮಾಡಿದೀವಿ. ನನಗೇನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಇಪ್ಪತ್ತೇಳು ಸಾವಿರ ಈ ಸ್ವತ್ತನ್ನ ವಿಲೇವಾರಿ ಮಾಡಿದ್ವಿ ಈ ವರ್ಷ. ಐನೂರು ಮಾಡ್ತಿರ್ಲಿಲ್ಲ ಹಿಂದೆ, ಸಾವಿರ ಮಾಡ್ತಿರ್ಲಿಲ್ಲ, ಇಪ್ಪತ್ತೇಳು ಸಾವಿರ. ನಿಮ್ಗೆ ಕಣ್ಣು ಕಾಣಲ್ಲ, ನಾನು ಇದಕ್ಕೇನು ಉತ್ತರನೂ ಕಷ್ಟ ಆಗುತ್ತೆ. ಇಪ್ಪತ್ತೇಳು ಸಾವಿರ ಕೇಸಸ್ ಅನ್ನ ಇವತ್ತು ಈ ಸ್ವತ್ತನ್ನ ನಿಮ್ಮ ಒಂದು ಪಂಚಾಯತಿ ಮಾಡಿದ್ವಿ. ಇವತ್ತು ಪೊಲೀಸ್ ಅಧಿಕಾರಿಗಳಿಗೂ ಹೇಳಿದ್ವಿ, ಆದಷ್ಟು ನಿಮ್ಮ ಲೆವೆಲಲ್ಲೇ ಜನರು ರೆವಿನ್ಯೂ ಕೇಸು, ಗಂಡ ಹೆಂಡತಿ ಕೇಸು, ಅಣ್ಣ ತಮ್ಮದಿರ ಕೇಸು ವಿಲೇವಾರಿ ಮಾಡಬೇಕು, ಕೋರ್ಟ್ಗೆ ಹೋಗ್ದಂಗೆ ನೋಡ್ಕೋಬೇಕು. ಅನಿವಾರ್ಯ ಆದವನ್ನ ಏನು ಮಾಡ್ಲಿಕ್ಕಾಗಲ್ಲ. ನಿಮ್ ನಿಮ್ಮಲ್ಲಿ ಕಾಂಪ್ರಮೈಸ್ ಬರದೇ ಇದ್ದವು ನಾವು ಕೋರ್ಟ್ಗೆ ಹಾಕ್ತೀವಿ. ಕ್ರಿಮಿನಲ್ ಕೇಸ್ ಯಾರೋ ಮಾಡ್ರು ಮಾಡಿದ್ರು, ಹೊಡೆದ್ರು ಅಥವಾ ರೇಪ್ ಮಾಡಿದ್ರು, ಈ ತರ ಕೇಸ್ ನಾವೇನು ಮಾಡ್ಲಿಕ್ಕಾಗಲ್ಲ. ಅದು ಕಾನೂನು ರೀತಿಯಲ್ಲಿ ಕ್ರಮ ಆಗುತ್ತೆ, ಅದಕ್ಕೆ ನಾವು ಮಧ್ಯ ಪ್ರವೇಶ ಮಾಡ್ಲಿಕ್ಕಾಗಲ್ಲ. ಅಣ್ಣ ತಮ್ಮದಿರ ಕೇಸಲ್ಲಿ, ಗಂಡ ಹೆಂಡತಿ ಕೇಸಲ್ಲಿ ಅಥವಾ ಸಿವಿಲ್ ಕೇಸಲ್ಲಿ ಇಂಥವ್ನ ಏನೋ ಒಂದು ಮಟ್ಟಕ್ಕೆ ಅವರು ಲೋಕಲ್ ಅಧಿಕಾರಿಗಳು ತಹಸೀಲ್ದಾರ್ ಉಪಯೋಗಿಸಿ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಅಂತ ಪ್ರಯತ್ನ. ಈ ಎಲ್ಲವನ್ನು ಬಹಳ ಗೌರವಯುತವಾಗಿ ಒಂದು ವರ್ಷ ಮಾಡಿದೀವಿ. ನಾವು ಇದನ್ನೇ ಮುಂದುವರಿಸ್ತೀವಿ. ಇನ್ನು ಮುಂದೆನೂ ಸಹ ನಿಮ್ಮೆಲ್ಲರ ಅಭಿವೃದ್ಧಿಗೆ ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಗಮನ ಹರಿಸ್ತೀವಿ. ಅದರಲ್ಲಿ ನಮ್ಮ ರವಿ ಗಣಿಗ ಅವರು ಬಹಳ ಆಸಕ್ತಿಯಿಂದ ದಿನನಿತ್ಯ ನಿಮ್ಮ ಜೊತೆನಲ್ಲಿ ಸೇವೆ ಮಾಡೋದು, ನಿಮ್ಮ ಜೊತೆ ಯುವಕರ ಜೊತೆ, ಮಹಿಳೆಯರ ಜೊತೆ, ಹಿರಿಯರ ಜೊತೆ, ರೈತರ ಜೊತೆ ಸಂಪರ್ಕ ಇಟ್ಕೊಂಡು, ಎಲ್ಲ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು, ನನ್ನ ಸಹಕಾರ ಸರ್ಕಾರದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಸಹಕಾರದೊಂದಿಗೆ ಈ ಕ್ಷೇತ್ರದಲ್ಲಿ ಏನಾದ್ರು ಬದಲಾವಣೆ ತರಬೇಕು ಅನ್ನೋ ಒಂದು ತುಂಬಾ ಆಸಕ್ತಿ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥ ಶಾಸಕರಲ್ಲಿ ರವಿಯನು ಒಬ್ರು. ಅವರಿಗೆ ನಿಮ್ಮೆಲ್ಲರೂ ಸಹಕಾರ ಇರಬೇಕಾಗುತ್ತೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರುತ್ತೆ. ಇದನ್ನ ಹೇಳಿ ಇವತ್ತು ಏನ್ ಅರ್ಜಿಗಳು ಬರ್ತವೆ, ದಯಮಾಡಿ ಸಾಧ್ಯವಾದ್ರೆ ನಿಮ್ಮ ಅರ್ಜಿಗಳಲ್ಲಿ ಫೋನ್ ನಂಬರ್ ಬರ್ಕೊಡಿ. ಫೋನ್ ನಂಬರ್ ಬರೆದು ಬಿಟ್ರೆ ನಿಮ್ಮ ಅರ್ಜಿಗಳನ್ನ ಒಂದು ತಿಂಗಳೊಳಗಡೆ ಎಲ್ಲ ವಿಲೇವಾರಿ ಮಾಡಿ ನಿಮಗೆ ತಲುಪುತ್ತೆ. ಯಾವ್ದಾದ್ರು ಕಠಿಣವಾದಂತ ಕಾನೂನು ಬಾಹಿರವಾದಂತ ಅರ್ಜಿ ಇದ್ರೆ, ಅದ್ರಲ್ಲಿ ಏನಾದ್ರು ಸ್ವಲ್ಪ ಕರೆಕ್ಷನ್ ಇದ್ರೆ ನಿಮಗೆ ಫೋನ್ ಮಾಡಿ ಯಾವ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ನಿಮ್ಮನ್ನು ಕೇಳ್ತಾರೆ. ಅದಕ್ಕೆ ನೀವು ದಾಖಲೆಗಳನ್ನ ಒದಗಿಸ್ಕೊಟ್ರೆ ಅದನ್ನು ಕ್ಲಿಯರ್ ಮಾಡ್ತಾರೆ. ಹಾಗೂ ಕಾನೂನಿನಲ್ಲಿ ಏನಾದ್ರು ಅವಕಾಶ ಇಲ್ಲದೆ ಇದ್ರೆ ಅದನ್ನ ರಿಜೆಕ್ಟ್ ಆಗುತ್ತೆ, ಇಲ್ಲ ಪೆಂಡಿಂಗ್ ಇರುತ್ತೆ, ಇಲ್ಲ ವಾಪಸ್ ನಿಮಗೆ ತಲುಪುತ್ತೆ. ಇಟ್ ಬಿಟ್ರೆ ಉಳಿದಂತ ಎಲ್ಲ ಅರ್ಜಿಗಳನ್ನ ಇಲ್ಲಿ ಎಷ್ಟು.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಕಾರ್ಯಕ್ರಮ.
ಎಲ್ರಿಗೂ ನಮಸ್ಕಾರ. ಕೃಷಿ ಇಲಾಖೆ ವತಿಯಿಂದ ಮಣ್ಣು ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಮಣ್ಣಿನ ಬಗ್ಗೆ ಅನ್ನದಾತನಿಗೆ ಅರಿವು ಅರಿವಿರಬೇಕಾಗಿದೆ. ಮಣ್ಣಿನಿಂದಲೇ ಹಸಿರು, ಹಸಿರಿನಿಂದಲೇ ಉಸಿರು, ಉಸಿರು ನಿಂತರ ನಂತರ ಎಲ್ಲವೂ ಮಣ್ಣೆ. ಕೃಷಿ ಇಲಾಖೆಯ ಅತಿ ಮುಖ್ಯ ಕಾರ್ಯಕ್ರಮ ಮಣ್ಣು ಆರೋಗ್ಯ ಅಭಿಯಾನ ಕುರಿತಾದ ಕರಪತ್ರವನ್ನ ಮಾನ್ಯ ಸಚಿವರು ಹಾಗೂ ಮಾನ್ಯ ಶಾಸಕರು ಈ ಒಂದು ಸಂದರ್ಭದಲ್ಲಿ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಈ ಮಣ್ಣು ಮಣ್ಣ.
ಇದೀಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಫಲಾನುಭವಿಗಳಿಗಾಗಿ ಮೊಬೈಲ್ ವಿತರಣಾ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು ಅಂತ ಜಿಲ್ಲಾಧಿಕಾರಿಗಳಂತ ರಾಜು ರಾಜಮೂರ್ತಿ ಸಾಹೇಬ್ ಮನವಿ ಮಾಡ್ತಾ ಇದ್ದಾರೆ.
ಪೋಷಣ್ ಅಭಿಯಾನ ಯೋಜನೆ ಅಡಿಯಲ್ಲಿ ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ನೀಡ್ತಾ ಇರ್ತಕ್ಕಂಥ ಮೊಬೈಲ್ ನ ಕೊಡಬೇಕು ಅಂತಂತೇಳಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
H K Nagamma, Yashod V S, Jayamma. ಏನಾಗಿದೆ? ಆಯ್ತು, ಒಂದು ವಾರದಲ್ಲಿ ಅದು ಕ್ಲಿಯರ್ ಮಾಡ್ತೀವಿ. ಧನ್ಯವಾದ. ನೆಕ್ಸ್ಟ್ ಬನ್ನಿ.
ಟಿ ಸೀರೀಸ್ ಕೊಟ್ಟಿರ್ತಕ್ಕಂಥದ್ದು ಚಿಕ್ಕ ಶಿವಲಿಂಗಯ್ಯ, ರಾವಳಯ್ಯ, ಜಗದೀಶ್ ಚಿಕ್ಕ ವೆಂಕಟೇಗೌಡ, ಚಂದನ್ ತಂದೆ ಹೆಸರು ಪಂಚಲಿಂಗೇಗೌಡ, ಹಾಗೆ ಯಕ್ಷಿ ಮುದ್ದೇಗೌಡ, ಚಿಕ್ಕ ಚಿಕ್ಕ ಮೂಗೇಗೌಡ, ನೆಕ್ಸ್ಟ್ ಮುದ್ದೇಗೌಡ, ಮುದ್ದೇಗೌಡ. ಟಿ ಸೀರೀಸ್ನ ಅರ್ಜಿದಾರರು.
B series
sir, B series ನಲ್ಲಿ ಅನೌನ್ಸ್ ಮಾಡಿದವರು.
ಅವ್ರು ಹದಿನೈದು ದಿನದ ಮಾಡಿಸ್ಕೊಟ್ಟಿದ್ದಾರೆ ಕೆಲವರು. ಓಕೆ, ಧನ್ಯವಾದ. ನೆಕ್ಸ್ಟ್ ಸಾಲ್ವ್ ಮಾಡ್ಬೇಕು. ಏನಪ್ಪ, ಈಗ ಹಾಕಿದೆ, ಅರ್ಜಿ ಹಾಕಿದೆ ಸೈಟ್ಗೆ ಇಲ್ಲಿ.
ಹಾಗೆ ಎ ಸೀರೀಸ್ ನಲ್ಲಿ ಆಶಾ, ಉಮಾ, ಸಂತೋಷ್ ಕುಮಾರ್, ಚೆನ್ನಮ್ಮ, ಯಶೋಧ, ಹೇಮಾ.
ಹಾ, ಆಯ್ತು
ಎ ಸೀರೀಸ್ ನಲ್ಲಿ ಹೆಸರು ಬರ್ತಕ್ಕಂಥವ್ರು
ಆಯ್ತು ಮೇಡಮ್, ಕೇಳಿದೀವಿ, ಇವಾಗ ಮಾಡಕ್ಕೆ ಕೇಳಿದೀವಿ ಅವ್ರ ಮಾತು.
ಆಶಾ ಎಸ್, ಉಮಾ, ಸಂತೋಷ್ ಕುಮಾರ್, ಚೆನ್ನಮ್ಮ, ಯಶೋಧ, ಹೇಮಾ.
ಏನಾಗಬೇಕು? ಆಯ್ತು, ಎ ಸಿ ಬರೀತಾ ಇದೀವಿ. ಇಲ್ಲೇ ಇದ್ದಾರ ತಹಸೀಲ್ದಾರ್ ನೋಡಿ, ಅವ್ರು ದೂರಸ್ಥೆ ಆಗ್ಬೇಕು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಬ್ರದರ್.
ಎಸ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರಾ? ಸೆಸ್ಕಾಂ ಒಂದು ನಿಮಿಷ. ಇಲ್ಲ, ತೆಗಿಬೇಡ್ರಿ. ಯಾಕೆ ತೆಗಿತಾರೆ? ಯಾವ ಊರು? ನಲ್ಲಹಳ್ಳಿ ಕೆಬ್ಬಳ್ಳಿಲೆಲ್ಲ ಕರೆಂಟ್ ತೆಗಿತಾರಂತಲ್ವ, ನಾಲ್ಕು ನಾಲ್ಕು ಸರಿ. ಒಂದು ಬಾಗಿಲಿಗೆ ಸರ್ಕಾರ ಅಂತೇಳಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಪ್ರತಿಯೊಬ್ಬರ ಮನೆ ಬಾಗಿಲಿಗೂ ನಾವು ನಾವೇ ಎಲ್ಲ ಐವತ್ಮೂರು ಇಲಾಖೆಯ ಅಧಿಕಾರಿಗಳು ಬಂದು, ಇವತ್ತು ವಿಶೇಷ ಅಂತ ಹೇಳಿದ್ರೆ ಕೆರಗೋಡು ಜನತಾ ದರ್ಶನಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಬಂದಿದ್ರು. ಅವರು ಎರಡು ಗಂಟೆಗಳ ಕಾಲ ಪ್ರತಿಯೊಬ್ಬರದನ್ನು ಕೂಲಾಂಕುಷ ಪ್ರತಿಯೊಬ್ಬರದ್ದು ಕೇಳಿ ಇವತ್ತು ಏನು ಅರ್ಜಿ ಬಂದಿದೆ, ಸರಿಸುಮಾರು ಎರಡು ಸಾವಿರದ ಮೇಲ್ ಬಂದಿದೆ. ಕರೆಕ್ಟ್ ಫಿಗರ್ ಗೊತ್ತಿಲ್ಲ, ಕೇಳ್ಬಿಟ್ಟು ಹೇಳ್ತೀನಿ. ಅಷ್ಟು ಅರ್ಜಿಗಳನ್ನ ಮುಂದಿನ ಹದಿನೈದರಿಂದ ಒಂದು ತಿಂಗಳೊಳಗಡೆ ಪ್ರತಿಯೊಬ್ಬರದ್ದು ವಿಲೇವಾರಿ ಮಾಡಿ ಅವರ ಸಮಸ್ಯೆಗಳನ್ನ ನೂರಕ್ಕೆ ನೂರು ಪರ್ಸೆಂಟ್ ಸಾಲ್ವ್ ಮಾಡ್ತೀವಿ. ಈ ಹಿಂದೆ ನಡೆದಂಥ ಜನತಾ ದರ್ಶನದಲ್ಲಿ ಎರಡು ಜನತಾ ದರ್ಶನ ಕೆರಗೋಡು ಮ ಅಲ್ಲ ಕಿಲಾರ ಮತ್ತೆ ಬಸರಾಳ್ನಲ್ಲಿ ನಡೆದಿರಲ್ಲಿ ತೊಂಬತ್ತೈದು ಪರ್ಸೆಂಟ್ ಪ್ರಗತಿಯನ್ನ ಸಾಧಿಸಿದೀವಿ, ಅಲ್ಲೇ ವಿಲೇವಾರಿಯನ್ನ ಮಾಡಿದೀವಿ. ಇದನ್ನು ಕೂಡ ನಾವು ಏನಿದೆ ಅದನ್ನೆಲ್ಲ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ಪ್ರತಿಯೊಬ್ಬರಿಗೂ ಅವರ ಸಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ. ಅದು ಏನು ಕ್ರಿಟಿಕಲ್ ಆಗುತ್ತೆ ಅದನ್ನ ವೈಯಕ್ತಿಕವಾಗಿ ಕರೆದು ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸವನ್ನ ಮಾಡ್ತೀವಿ.
ಸರ್, ಪ್ರಮುಖವಾಗಿ ಸೈಟ್ಗಳು ಬೇಡ ಬೇಡಿಕೆಗಳು ಜಾಸ್ತಿ ಇದೆ.
ಕೆರಗೋಡಿನಲ್ಲಿ ಮನೆ ಬೇಕು, ಸೈಟ್ ಇಲ್ಲ ಅನ್ನೋದು ಅತಿ ಹೆಚ್ಚು ಅರ್ಜಿಗಳು ಬಂದಿದೆ. ಶೀಘ್ರದಲ್ಲೇ ತಹಸೀಲ್ದಾರ್ಗೆ ಹೇಳಿದ್ದೀನಿ, ಐದು ಎಕರೆ ಜಾಗವನ್ನ ಹುಡ್ಕೊಡಿ ಅಂತ. ಐದು ಎಕರೆಯನ್ನ ಈಗ ಐವತ್ತು ಸೈಟ್ ಆಲ್ರೆಡಿ ಪಚ್ಚೆಗೌಡ ದೊಡ್ಡ ಮತ್ತು ಬ ಎಷ್ಟು ಜನಕ್ಕೆ ಅಲ್ಲ, ಇಲ್ಲಿ ಐವತ್ತೆಂಟು ಜನಕ್ಕಲ್ವಾ ಹಂಚೋದು? ಪಂಚ ನಲವತ್ಮೂರು ಪಂಚೆಗೌಡನ ದೊಡ್ಡಿ ಮತ್ತು ಕೆರೆಗೋಡಿನಲ್ಲಿ ನಲವತ್ಮೂರನ್ನು ಆಗಸ್ಟ್ ಹದಿನೈದರೊಳಗಡೆ ನಾವು ಪಂಚಾಯಿತಿ ವತಿಯಿಂದ ಆಲ್ರೆಡಿ ಕ್ಲಿಯರ್ ಆಗಿದೆ. ಹಕ್ಕುಪತ್ರವನ್ನು ಸೈಟನ್ನು ಹಂಚ್ತೀವಿ. ಈಗ ಐನೂರ ಐವತ್ತು ಸೈಟ್ ಬೇಕಂತ ಅರ್ಜಿ ಬಂದಿದೆ, ಅದಕ್ಕೊಂದು ಐದು ಎಕರೆ ಜಾಗ ಬೇಕು. ಶೀಘ್ರದಲ್ಲೇ ಆ ಜಾಗವನ್ನು ಗುರುತಿಸಿ ಯಾರ್ಯಾರಿಗೆ ಇಲ್ಲಿ ಬಡವರಿಗೆ ಮನೆ ಇಲ್ಲ, ಆ ಬಡವರಿಗೆ ಮನೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಧನ್ಯವಾದ.
ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ಜಾಸ್ತಿ ಕಂಪ್ಲೇಂಟ್ಗಳು ಬರ್ತಾ ಇದೆ.
ಕಂದಾಯ ಇಲಾಖೆ ಕಂಪ್ಲೇಂಟ್ ಇರೋದಕ್ಕೆ ತಾನೇ ಇಲ್ಲಿ ಜನತಾ ದರ್ಶನ ಮಾಡಿರೋದು, ಕಂಪ್ಲೇಂಟ್ ಇರೋದಕ್ಕೆ ಮಾಡಿರೋದು.
ಅಲ್ಲ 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 ಅದೇ.
ಈ ಇನ್ನು ಒಂದು ತಿಂಗಳು ಒಳಗಡೆ ಎಲ್ಲರದನ್ನು ಕೂಡ ವಿಲೇವಾರಿ ಮಾಡ್ತೀವಿ. ಮತ್ತೆ ಈ ಹೋಬಳಿ ಮಟ್ಟದ ಪ ಆಗಿದ ತಕ್ಷಣ ಪ್ರತಿ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.